ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನೋಡಿ, ಯಾವ ರೀತಿ ಸಮಯವನ್ನು ನಿಗದಿಪಡಿಸಿದ್ರು ಅನ್ನುವುದನ್ನು ನೀವು ಯೋಚನೆ ಮಾಡಿ ನೋಡಿ. ಯಾವಾಗ ಬೇಕಾದರೂ ಈ ಕೃತ್ಯ ಆಗಬಹುದಾಗಿತ್ತು. ಬರೋಬ್ಬರಿ ಭಾನುವಾರ ದಿವಸ ಸಂಜೆ ಆರೂವರೆಗೆ ಈ ಕೆಲಸ ಮಾಡ್ತಾರೆ ಅಂದರೆ ಇದರಿಂದ ಎಷ್ಟು ಕರಾರುವಾಕ್ಕಾದಂಥ ಪ್ಲಾನಿಂಗ್ ಇತ್ತು, ಯೋಜನೆ ಇತ್ತು, ಕುತಂತ್ರ ಇತ್ತು ಅನ್ನೋದನ್ನು ಯೋಚನೆ ಮಾಡಬೇಕು. ಒಂದು ದುಷ್ಕೃತ್ಯ ಯಾವ ಸಂದರ್ಭದಲ್ಲಿ ಭಾರತ ದೇಶದ ಜನ ಸಂಪೂರ್ಣವಾಗಿ ದಿಲ್ಲಿಯತ್ತ ತಮ್ಮ ಚಿತ್ತವನ್ನು ನೆಟ್ಟಿದ್ದಾರೆ. ರಾಷ್ಟ್ರಪತಿ ಭವನದಲ್ಲಿ NarendraModi ಅವರು ಪ್ರಮಾಣವಚನ ಸ್ವೀಕಾರ ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಏಳು ಜನ ವಿದೇಶಿ ಗಣ್ಯರು ಆಗಮಿಸಿದ್ದಾರೆ. ಭಾರತ ದೇಶದ ಎಂಟು ಸಾವಿರ ಜನ ಗಣ್ಯರು ಸಮಾರಂಭದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಇಂಥದೊಂದು ಭವ್ಯ ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲಿ ಈ ಕಡೆ ಜಮ್ಮು ಕಾಶ್ಮೀರದಲ್ಲಿ ಒಂದು ಅತ್ಯಂತ ಹೀನಾತಿಹೀನವಾದಂಥ, ಅಮಾನವೀಯವಾದಂಥ ಬರ್ಬರ ಕೃತ್ಯ, ಉಗ್ರ ಕೃತ್ಯ ನಡೆಯುತ್ತೆ. ಒಂದು ಹತ್ತು ಜನ ನಮ್ಮ ಅಮಾಯಕ ಯಾತ್ರಾರ್ಥಿಗಳು Vaishnodevi ದರ್ಶನಕ್ಕೆ ಹೊರಟವರು ಇದರಲ್ಲಿ ಹತರಾಗ್ತಾರೆ. ಮೂವತ್ತ್ಮೂರು ಜನ ಗಾಯಾಳುಗಳಾಗ್ತಾರೆ. ಶಿವಖೋಡಿ ದೇವಸ್ಥಾನದ ಗುಫಾ ಮಂದಿರದಿಂದ ಹೋಗ್ತಾ ಇದ್ದಾರೆ, ಕಟ್ರಾಗ ಹೋಗ್ತಾ ಇದ್ದಾರೆ. ಕಟ್ರಾದಲ್ಲಿ Vaishnodevi ದೇವಸ್ಥಾನ ಇರೋದು. ಹೋಗುವ ಒಂದು ಮಾಧ್ಯ ಮಾರ್ಗ ಮಧ್ಯದಲ್ಲಿ ಅಡವಿ ಬರ್ತದೆ, ಕಾಡು. ಕಾಡಲ್ಲಿ ಬಸ್ ಪಾಸ್ ಆಗ್ತಾ ಇದೆ. ಇದ್ದಕ್ಕಿದ್ದಂಗೆ ಕಾಡಿನ ಒಳಗಡೆಯಿಂದ ನುಗ್ತಾರೆ. ರಿಯಾಸಿ ಅಂತೇಳಿ ಅದು ಡಿಸ್ಟ್ರಿಕ್ಟ್ ಹೆಸರು. ನಾನು ವಿಷ್ಣು ವೈಷ್ಣೋದೇವಿಗೆ ಹೋಗಿ ಬಂದಂಥ ವ್ಯಕ್ತಿ. ಕಾಡಿನಿಂದ ನುಗ್ತಾರೆ. ನಿರ್ಜನವಾದ ಪ್ರದೇಶ ಇವೆಲ್ಲ, ಕಡಿದಾದ ರಸ್ತೆಗಳು. ಒಂದು ಗಾಡಿ ಪಾಸ್ ಆಗ್ಬೇಕು, ಇನ್ನೊಂದು ಗಾಡಿ ಆ ಕಡೆ ನಿಲ್ಬೇಕು, ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾರೂ ನಿಮ್ಮನ್ನು ರಕ್ಷಿಸಲಿಕ್ಕಾಗೋದಿಲ್ಲ, ಹಂಗಿರ್ತಾವೆ ಜಾಗಗಳು. ಬಂದು ಇದ್ದಕ್ಕಿದ್ದ ಹಾಗೆ ಗುಂಡು ಗುಂಡಿನ ಮಳೆಗರಲಿಕ್ಕೆ ಶುರು ಮಾಡ್ತಾರೆ. ಹತ್ತು ಜನ ಪಾಪ ಅಮಾಯಕ ಯಾತ್ರಾರ್ಥಿಗಳು ಇದರಲ್ಲಿ ಸಾವನ್ನಪ್ತಾರೆ. ಮೂವತ್ತ್ಮೂರು ಜನ ಗಾಯಾಳುಗಳಾಗ್ತಾರೆ. ಎಂಥ ಹೀನಾತಿ ಹೀನ ಕೃತ್ಯವನ್ನು ಮಾಡಿದ್ದಾರೆ ಅಂತ ಆಲೋಚನೆ ಮಾಡಿ. ಏನ್ ಬಿಡು, ಜಮ್ಮು ಕಾಶ್ಮೀರದಲ್ಲಿ ಉಗ್ರ ಕೃತ್ಯ ನಡೀತಾವದು ಯಾವ ದೊಡ್ಡ ವಿಷಯ ಅಂತ ದಯವಿಟ್ಟು ಅನ್ಕೋಬಾರ್ದು. ಏಕೆಂದರೆ ಇದ್ರ ಹಿಂದೆ ಬಹಳ ದೊಡ್ಡದಾದಂಥ ಸಂಚುಗಾರಿಕೆ ಇರುತ್ತೆ. ಸಮಯವನ್ನು ನಿಗದಿ ಮಾಡಿದ್ದನ್ನು ನೋಡಬೇಕು, ಇದ್ರ ಹಿಂದಿರುವಂಥ ಷಡ್ಯಂತ್ರವನ್ನು ಆಲೋಚನೆ ಮಾಡಬೇಕು. ಐದು ವರ್ಷದ ಹಿಂದೆ ಹೋಗ್ರಿ, ಎರಡು ಸಾವಿರದ ಹತ್ತೊಂಬತ್ತರ ಸುಮಾರಿಗೆ ಹೋಗ್ರಿ ನೀವು. ಅವಾಗೇನಾಗಿತ್ತು? ಆವಾಗ ಯಾವ ಕಾನ್ವಾಯ್ ಹೋಗ್ತಾ ಇತ್ತೋ ಅದು ಹೈವೇನಲ್ಲಿ ಅಲ್ಲಿ ನಲವತ್ತು ಜನ ನಮ್ಮ ವೀರ ಸೈನಿಕರನ್ನು, ವೀರ ಯೋಧರನ್ನ ಅವ್ರ ಮೇಲೆ ಅಟ್ಯಾಕ್ ಮಾಡಲಾಯಿತು. ಅವರೆಲ್ಲ ಹುತಾತ್ಮರಾದರು. ಪುಲ್ವಾಮಾ ಅಟ್ಯಾಕ್ ಅಂತ ಮಾಡ್ಕೊಳ್ಳಿ. ಅಂಥ ಅತ್ಯಂತ ಶಸ್ತ್ರಸಜ್ಜಿತವಾದಂಥ ವಾಹನದ ಮೇಲೆಯೇ ಇವರು ಅಟ್ಯಾಕ್ ಮಾಡಬೇಕು ಅಂತಂದರೆ ಯಾವ ರೀತಿಯ ತಯಾರಿಯನ್ನು ಮಾಡ್ಕೊಂಡಿರ್ತಾರೆ, ಅದಕ್ಕೆ ಎಷ್ಟು ಜನ ಸಹಾಯ ಮಾಡಿರಬಹುದು ಅಲ್ಲಿ ಆಗಲಿಕ್ಕೆ ಅಂತ. ಅದಾದ್ಮೇಲೆ ಬಾಲಾಕೋಟ ಆಗತ್ತೆ. ಬಾಲಾಕೋಟಕ್ಕೆ ಸರಿಯಾಗಿ ಇವರ ಬಾಲವನ್ನು ಕತ್ತರಿಸತ್ತೆ ಭಾರತ ದೇಶ. ಆ ಬಾಲಾಕೋಟ ಆದಮೇಲೆ ಉಸಿರೆತ್ತಲಿಕ್ಕೆ ಆಗೋದಿಲ್ಲ ಪಾಕಿಸ್ತಾನದವ್ರಿಗೆ. ಯಾಕೆ ನೇರವಾಗಿ ಹುಡುಕಿ ಟಾರ್ಗೆಟ್ ಮಾಡಿ ಹೊಡೆಯಲಾಗತ್ತೆ. ಇದು ಚುನಾವಣೆಯ ಮೇಲೆ ಪರಿಣಾಮ ಬೀರುತ್ತೆ. ಅದು ಪಾಕಿಸ್ತಾನಕ್ಕೆ ತಡ್ಕೊಳ್ಳಿಕ್ಕಾಗೋದಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವ್ರು ಮಾಡಿರುವಂಥ ದುಷ್ಕೃತ್ಯ, ಉಗ್ರ ಕೃತ್ಯದಿಂದ ಲಾಭ ಆಗಿದ್ದು ಪಾಕಿಸ್ತಾನಕ್ಕಲ್ಲ, ಭಾರತಕ್ಕೆ.
ನಮ್ಮ ವೀರಯೋಧರನ್ನ ಕಳ್ಕೊಂಡ್ವಿ, ಅದು ದುಃಖದ ವಿಚಾರ. ಆದರೆ ಈ ದೇಶದಲ್ಲಿ ರಾಷ್ಟ್ರಪ್ರಜ್ಞೆ ಉಂಟಾಗಿ ಈ ದೇಶದ ಜನ ಆಲೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ರೀತಿಯದಾದಂಥ ದಾಳಿಯನ್ನು ಮಾಡುವಂಥ ಪಾಕಿಸ್ತಾನದ ಹೆಡಮುರಿಗೆ ಕಟ್ಟಬೇಕು ಅಂತಂದರೆ NarendraModi ಅವರ ಸರ್ಕಾರ ಮತ್ತೆ ಬರಬೇಕು ಅಂತ ತೀರ್ಮಾನ ಮಾಡ್ತಾರೆ. NarendraModi ಅವರು ಮುನ್ನೂರ ಮೂರು ಸೀಟ್ ತಗೊಂಡು ಮತ್ತೆ ಅಧಿಕಾರಕ್ಕೆ ಬರ್ತಾರೆ. ಈ ಬಾರಿ ಆ ತಪ್ಪನ್ನು ಮಾಡೋದಿಲ್ಲ ಪಾಕಿಸ್ತಾನ, I S I, China, ಈ ನಮ್ಮ ಹೊರ ರಾಷ್ಟ್ರಗಳು ಯಾವ್ಯಾವ ನಮ್ಮ ವಿರುದ್ಧ ಸಂಚು ಮಾಡ್ತಾ ಇದ್ದಾರೋ ಅವ್ರು ಯಾರು ಈ ಬಾರಿ ಆ ತಪ್ಪು ಮಾಡೋದಿಲ್ಲ. ಈ ಬಾರಿ ಅವರು ಚುನಾವಣೆ ಕಳೆದು ಬಿಡ್ಲಿ, ಮತದಾನ ಆಗ್ಬಿಡ್ಲಿ, ಫಲಿತಾಂಶವೂ ಬಂದಾಗ್ಬಿಡ್ಲಿ, ಇನ್ನೇನು ಪ್ರಧಾನಮಂತ್ರಿ ಅವರು ಪ್ರಮಾಣ ವಚನಕ್ಕೆ ಹೋಗಬೇಕು ಆವಾಗ ಮಾಡೋಣ. ಇದರಿಂದ ಒಂದು ಸಂದೇಶ ರವಾನೆ ಆಗ್ಬೇಕೇನು, ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸಿಲ್ಲ. ಅವರಿಗೆ ಸಂಕಟ ಆಗಿದ್ದೇನು? ಸಂಕಟ ಆಗಿದ್ದೇನೆಂದ್ರೆ ಯಾವ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಯನ್ನೇ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಪರಿಸ್ಥಿತಿ ಇತ್ತು. ಯಾವ ಜಮ್ಮು ಕಾಶ್ಮೀರವನ್ನು ಭಾರತದ ಅವಿಚ್ಛಿನ್ನ ಅಂಗ ಅಂತ ಅನಬಾರದು, ಅಭಿನ್ನ ಅಂಗ ಅಂತ ಅನಬಾರದು ಅಂಥ ಜಮ್ಮು ಕಾಶ್ಮೀರದಲ್ಲಿ ಐವತ್ತೊಂದು ಪರ್ಸೆಂಟ್ ವೋಟಿಂಗ್ ಆಗೋಯ್ತು. ಪ್ರತಿ ಬಾರಿ ಏಳು ಪರ್ಸೆಂಟು, ಎಂಟು ಪರ್ಸೆಂಟು, ಒಂಬತ್ತು ಪರ್ಸೆಂಟ್ ವೋಟಿಂಗ್ ಆಗೋದ್ರಿ. ಅದು MehaboobaMufti ಅವರ ಪಿ ಡಿ ಪಿ ಇರಲಿ ಅಥವಾ FaroiqAbdullah ನ್ಯಾಷನಲ್ ಕಾನ್ಫರೆನ್ಸ್ ಇರಲಿ, ಇವ್ರು ಗೆಲ್ತಾ ಇದ್ದದ್ದೇ ಒಂಬತ್ತು ಪರ್ಸೆಂಟು, ಹನ್ನೊಂದು ಪರ್ಸೆಂಟ್ನಲ್ಲಿ ಬಿದ್ದರು ಓಟಲ್ಲಿ ಎಣಿಸೋದು ಯಾರಿಗೆ ಜಾಸ್ತಿ ಇದೆ ಅವ್ರು ಮಾಡೋದು. ಇವರು ಅವ್ರ ಜೊತೆ ಸಂಚುಗಾರಿಕೆಯನ್ನು ಮಾಡೋದು, ಅವ್ರಿಗೆ ಫ್ರೀ ಹ್ಯಾಂಡ್ ಕೊಡೋದು, ಅವ್ರನ್ನ ಓಲೈಸೋದು. ಈ ಬಾರಿ ಇಬ್ಬರಿಗೂ ಜಮ್ಮು ಕಾಶ್ಮೀರದ ಮತದಾರರು ಬುದ್ಧಿ ಕಲಿಸಿ ಮನೆ ಕಳಿಸಿದರು. ಆ ಕಡೆ ಒಮರ್ ಅಬ್ದುಲ್ಲಾನು ಸೋದ ಸೋತೋದ, ಈ ಕಡೆ ಮೆಹಬೂಬಾ ಮುಫ್ತಿನೂ ಹೋದರು. ಇವರೆಲ್ಲ ಭಾರತದ ಜೊತೆ ಮಾತುಕತೆ ನಡೆಸಬೇಕು ಅಂತ ಬೆಳಗ್ಗೆ ಎದ್ರೆ ಭಾಷಣ ಮಾಡೋರು ಇವರೆಲ್ಲ. ಪಾಕಿಸ್ತಾನದ ಜೊತೆ ಮಾತುಕತೆ ಆಡಬೇಕು, ನಮ್ಮ ಮಿತ್ರ ರಾಷ್ಟ್ರ, ಮಿತ್ರ ರಾಷ್ಟ್ರ ಅಂತದು, ನೆರೆ ರಾಷ್ಟ್ರ, ಮಿತ್ರ ರಾಷ್ಟ್ರ ಅಂತ. ಅವ್ರು ಬಂದು ನಮ್ಮ ಯಾತ್ರಾರ್ಥಿಗಳಿಗೆ, ನಮ್ಮ ವೈಷ್ಣೋದೇವಿ ಹೋಗುವಂಥ ಭಕ್ತರಿಗೆ ಗುಂಡು ಹೊಡೆದು ಸಾಯಿಸ್ತಾರೆ, ಅವ್ರ ಜೊತೆ ಮಾತುಕಡೆ ಮಾತುಕತೆ ಆಡಿ ಅಂತ ಹೇಳ್ತಾರೆ. NarendraModi ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಚುನಾವಣೆ ನಿಲ್ಲುವ ಸಂದರ್ಭದಲ್ಲಿ ಹೇಳಿದರು, ಕಹಾ ಬಾರು ಚಲ್ತೆ ಹೇ ವಹಾ ಉಧರ್ ಬಾತ್ಚೀತ್ ನಹಿ ಚಲೇಗಿ ಅಂತ. ಎಲ್ಲಿ ಬಾರುದು, ಎಲ್ಲಿ ಗುಂಡಿನ ಆಟ ನಡೆಯುತ್ತೋ ಅಲ್ಲಿ ಮಾತುಕತೆ ನಡೆಯೋದಿಲ್ಲ ಅಂತ. ಸರಿಯಾದ ಮಾತು. ಅದರಿಂದ ಅಲ್ಲಿಂದ ಇಲ್ಲಿವರೆಗೂ NarendraModi ಮಾತುಕತೆ ಅನ್ನೋದೇ ಇಲ್ಲ. ಮೊನ್ನೆ ಯಾರೋ ಅವ್ರನ್ನ ಕೇಳಿದರು ಸಂದರ್ಶನದಲ್ಲಿ, ಪಾಕಿಸ್ತಾನ ಬಗ್ಗೆ ಏನು ಹೇಳ್ತೀರ ಅಂದರು. ನಾವು ಭಾಳ ಮುಂದೆ ಬಂದ್ಬಿಟ್ಟಿದ್ವಿ, ಹಿಂದಿನ ವಿಷಯ ಎಲ್ಲ ತೆಗಿಯಕ್ಕೆ ಹೋಗ್ಬಿಡಿ ಅಂದರು. ಅಂದರೆ ಪಾಕಿಸ್ತಾನ ಇನ್ನೂ ಭಿಕ್ಷಾಟನೆಯ ಸ್ಥಿತಿಯಲ್ಲಿದೆ, ನಾವು ಭಾಳ ಮುಂದೆ ಹೋಗ್ಬಿಟ್ಟಿದ್ದೀವಿ, ನಾಗಾಲೋಟದಿದೆ ಭಾರತ ದೇಶ, ಮತ್ತೆ ಹಿಂದೆ ಹೋಗಿ ಅವ್ರ ಜೊತೆ ಏನು ಮಾಡೋಣ ಅಂತ ನೋಡ್ಬೇಕಾಗಿಲ್ಲ, ನಮಗೂ ಅವ್ರಿಗೆ ಸಮ ಅವರು ಅಪ್ರಸ್ತುತ ಆಗಿಬಿಟ್ಟಿದ್ದಾರೆ ಅಂತ. ಅಂದರೆ ಭಾರತದ ಬೆಳವಣಿಗೆ ಅಷ್ಟು ತೀವ್ರಗತಿಯಲ್ಲಿ, ಅಷ್ಟು ನಾಗಾಲೋಟದಲ್ಲಿ ಮುಂದಿದೆ, ವೈಶ್ವಿಕ ಮಟ್ಟದಲ್ಲಿ ಸ್ಪರ್ಧಾತ್ಮಕವಾಗಿ ನಿಂತಿದೆ. ಇದನ್ನು ಸಹಿಸಲಿಕ್ಕೆ ಈ ದೇಶದಲ್ಲಿರುವಂಥ ಎಡಚರಿಗೆ, ವಿಚಾರ ವ್ಯಾಧಿಗಳಿಗೆ, ಬುದ್ಧಿಜೀವಿಗಳಿಗೂ ಆಗೋದಿಲ್ಲ, ಸುತ್ತಮುತ್ತಲು ಇರುವಂಥ ಎಲ್ಲ ನಮ್ಮ ಪಾಕಿಸ್ತಾನ, ಚೈನಾದವ್ರಿಗೂ ಆಗೋದಿಲ್ಲ. ಅವ್ರೇನು ಮಾಡ್ತಾರೆ, ಎಲ್ಲೋ ಹೋಗಿ ಬಾರಾಮುಲಾದಲ್ಲಿ ಯಾವುದೋ ದಿವಸ ಗುಂಡು ಹೊಡ್ಲಿಕ್ಕೆ ಹೋಗೋದಿಲ್ಲ. ಯಾವ ಸಂದರ್ಭದಲ್ಲಿ ಈ ರೀತಿಯಾದಂಥ ಉಗ್ರ ಕೃತ್ಯ ನಡೆಸಿದರೆ ಭಾರತ ತಲೆ ತಗ್ಗಿಸತ್ತೆ, ಜಗತ್ತಿನಲ್ಲಿ ಭಾರತದ ಹೆಸರು ಹಾಳಾಗತ್ತೆ ಅಂತ ಆಲೋಚನೆ ಮಾಡ್ತಾರೆ. ಅದರ ಫಲಶ್ರುತಿಯಾಗಿ ನಾವು ನಮ್ಮ ಅಮಾಯಕ ಹತ್ತು ಭಕ್ತರನ್ನು ಕಳ್ಕೋಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಒಂದು ವಿಚಾರವನ್ನು ನಾವು ನೆನ್ ನೆನ್ಪಿಟ್ಕೋಬೇಕು ಉಗ್ರರು ಏನಂತ, ಭಾರತ ದೇಶ ಈಗ ಉಗ್ರರನ್ನು ಹುಡ್ಕೊಂಡು ಕೇವಲ ಹೋಗಿ ಕಾಡಿನಾಗ ಹೋಗಿ ಇಬ್ಬರನ್ನು ಹೊಡೆದು ಬರಲ್ಲ. ಇಬ್ಬರೇ ಇದ್ದದ್ದಲ್ಲಿ ಅವರಿಬ್ಬರನ್ನೇ ಹೊಡೆಯಲ್ಲ. ಇವರು ಎಲ್ಲಿಂದ ಬಂದರು ನೋಡಿ ಅಲ್ಲಿ ಟಾರ್ಗೆಟ್ ಮಾಡುವಂಥ ಶಕ್ತಿ ಭಾರತ ದೇಶಕ್ಕಿದೆ. ಒಬ್ಬ AjitDoval ಅನ್ನುವಂಥ ಒಬ್ಬ ವ್ಯಕ್ತಿ ಭಾರತ ದೇಶದ ಸ್ಥಿತಿಯನ್ನು ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಅನ್ನೋದು ಆಲೋಚನೆ ಮಾಡಿ. ಎಪ್ಪತ್ತೊಂಬತ್ತು ವರ್ಷ ಅವ್ರಿಗೆ, ಜೇಮ್ಸ್ ಬಾಂಡ್ ಅವರು ಈ ವರ್ಷ ನಿವೃತ್ತಿ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರು ನಿವೃತ್ತಿ ಆಗ್ಲಿಕ್ಕೆ ಬಿಡಬಾರ್ದು, ಅಥವಾ ಅಷ್ಟೇ ಸ ಸಶಕ್ತವಾದಂಥ ಸಮರ್ಥವಾದಂಥ ಇನ್ನೊಬ್ಬರು ಬರಬೇಕು, N S A, national security adviser. ಆತ ವೇಷ ವೇಷ ಮರೆಸಿಕೊಂಡು ಹೋಗಿ ಆ ಆಪರೇಷನ್ ಮಾಡಿಸ್ಬಲ್ಲಂಥ ತಾಕತ್ವಾರ್ ಮನುಷ್ಯ. ಕೆಣಕಿರೋದು ಭಾರತವನ್ನು ನೀವು ಏನಂತ ಭಾರತ ಭಾಳ ಸುಭದ್ರವಾಗಿದೆ ಅನ್ನುವುದನ್ನು ನೀವು ಮನಸ್ಸಿನಲ್ಲಿ ಇಟ್ಕೋಬಾರ್ದು, ಹಂಗಿಲ್ಲ ಅನ್ನೋದನ್ನು ಸಾಬೀತುಪಡಿಸ್ಲಿಕ್ಕೆ ಹೋಗಿದ್ರಿ. ಆದರೆ ಅದು ರಿವರ್ಸ್ ಹೊಡೆಯತ್ತೆ. ಏಕೆಂದರೆ ಈಗ ಸರ್ಕಾರ ಶುರುವಾಗಿದೆ, ಮೊದಲೇ ಕೆಲಸವೇ ನಿಮ್ಮನ್ನು ಹೊಡೆದು ಹಾಕೋದು ಅಂತ NarendraModi ತೀರ್ಮಾನ ಮಾಡಿರೋದು ಮಾಡೋದ್ರ ಬಗ್ಗೆ ಅನುಮಾನವನ್ನು ಇಟ್ಕೊಳ್ಳೋದು ಬೇಡ. ಏಕೆಂದರೆ ಈಗ ಮತ್ತೆ ಸಮರ್ಥ ಆಡಳಿತಕ್ಕೆ ನಿನ್ನೆ ಮುನ್ನುಡಿ ಹಾಡಲಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.